ಇವಾಗ ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ನಾವೆಲ್ಲ ಅವಾಗ ಜನಾರ್ದನ್ ರೆಡ್ಡಿ ನಾವೆಲ್ಲ ಅಂತ ರೆಡಿ ಆದಾಗ ಎದುರಿದ್ರು, ಏನಾಗುತ್ತೆ. ನನಗೆ ಈ ಬಿಸಲಹಳ್ಳಿ ಬಸವರಾಜ್ ಅವರು ನಮ್ಮ ಸಂಸ್ಥೆಯಲ್ಲೇ ಇದ್ದಾರೆ, ಬಹಳ ಡೈನಾಮಿಕ್ ಪರ್ಸನ್ ಅವರು. ನೀವು ಬಂದು ಈ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂದಾಗ ನನಗೆ ಗೊತ್ತಿರಲಿಲ್ಲ ಇದು ಏನು ಕಾರ್ಯಕ್ರಮ ಅಂತ. ಏನೇ ಆಗಲಿ ಮಾಡ್ಕೊಂಡು ಹೋಗಪ್ಪ, ಏನು ನಾವು ಯಾವತ್ತೂ ಈ ಕನ್ನಡ ಪರ ಇದ್ರ ಪ್ರಕಾರನೇ ಇರ್ತೀವಿ ಅಂತ ನಾನು ಹೇಳಿದೆ. ಈಗ ಹೇಳ್ತಿದ್ದೆ, ಏನಪ್ಪ ನೀನು ನನಗೆ ಮೊದಲಾದ್ರೂ ಹೇಳಲಿಲ್ಲ, ನೀ ಈ ತರ ಕಾರ್ಯಕ್ರಮ ಮಾಡ್ತೀನಿ ಅಂತ ನನಗೆ ಬಹಳ ಸಂತೋಷ ಆಗ್ತಿತ್ತು ಅಂತ ಹೇಳಿದೆ. ಗುರುಗಳು ಬಹಳ ಹೆಂಗಿದ್ದಾರೆ ಅಲ್ಲಿರೋ ಗುರುಗಳು. ಆ ಗುರುಗಳು ಈ ಗೌಡ ಸಾರಸ್ವತ ಬ್ರಾಹ್ಮಣರಿಗೆ ಅವ್ರ ಗುರುಗಳು. ಗೋವಾದಲ್ಲಿ ಇರೋದು ಮಠ ಅದು. ನಾವು ಹೇಳ್ಬಿಟ್ರು, ನೀವು ಬಂದ್ರಿ ಸ್ವಾಮಿ, ನಮ್ಮ ಇವ್ರನ್ನ ಮೋದಿನ ಬಹಳ ಹೊಗಳಿಬಿಟ್ರು. ಅವಾಗ ಮೋದಿ ಅವ್ರು ಏನ್ ಹೇಳಿದ್ರು, ಸ್ವಾಮಿಗಳೇ ನನ್ನ ಹೊಗಳ್ಬೇಡ್ರಿ, 140 ಕೋಟಿ ಜನಸಂಖ್ಯೆ ಮಾಡಿದಂತ ಒಂದು ಪ್ರತಿಫಲದಿಂದನೇ ನಾವು ಇವತ್ತು ಪ್ರಪಂಚದಲ್ಲಿ 5ನೇ ಸ್ಥಾನಕ್ಕೆ ಹೋಗಿದ್ದೀವಿ. ನಾನೊಬ್ಬದ ಸುಮ್ಮನೆ ಇದು ನನಗೆ ಎಷ್ಟೇ ಲೀಡರ್. ಆ ತರ ಈ ಕನ್ನಡನ ಉಳಿಸ್ಲಿಕ್ಕೆ ನೀವೆಲ್ಲ ಕಾರಣ ಆಗ್ತಿರೋ ಹೊರತು ನಾವು ಬಸವರಾಜ್ ಅವರು ಗಾದೆಪ್ಪರು ಅಲ್ಲ. ನಿಮ್ಮ ಅಭಿಮಾನ ನೋಡಿದ್ರೆ ಕನ್ನಡ ನೋಡಿ, ಕರ್ನೂಲ್ನವ್ರು ಬಂದು ಅವ್ರು ಹೇಳಿದ್ರು, ಗಡಿನಾಡು ಜನ ಅವರು ಉಳಿಸೋದು. ಈಗ ಇಲ್ಲಿ ವೀರಭದ್ರ ಗೌಡರು ಇದ್ದಾರೆ, ನಾವು ಹೀರದ ಸುಗಮನ.
ರಾಜ್ಯಾದ್ಯಂತ ವಿವಿಧ ಸಾಧಕರನ್ನ ಗುರುತಿಸಿ ಸತತವಾಗಿ ಅವರ ಸನ್ಮಾನ ಮಾಡ್ಕೊಳ್ತಾ ಬಂದಿದ್ರ. ಇದರ ಉದ್ದೇಶ ಏನು ಮತ್ತು ಏನು ಅನ್ಸುತ್ತೆ ಸರ್ ಇದರಿಂದ ನಿಮ್ಗೆ sir?
Sir, Shri Mahadeva Education Art and Cultural Trust ಬಳ್ಳಾರಿಯಲ್ಲಿ 6 ವರ್ಷದ ಕೆಳಗೆ ನಾವು ಪ್ರಾರಂಭಿಸಿದ್ವಿ. ಇದರ ಉದ್ದೇಶ ಏನಿಲ್ಲ, ನಾನು ನಮ್ಮ ಸ್ನೇಹಿತರೆಲ್ಲರೂ BComನಲ್ಲಿ ಓದಬೇಕಾದಾಗ ನೋಡ್ತಾ ಇದ್ವಿ, ನಮಗೆ ಯಾವುದೇ ಒಂದು ಅವಕಾಶಗಳು ಸಿಗ್ತಾ ಇದ್ದಿಲ್ಲ, ವೇದಿಕೆ ಸಿಗ್ತಾ ಇದ್ದಿಲ್ಲ. ಎಲ್ಲಿಗಾನ ಹೋದ್ರೂ ನಮಗೆ ಅಷ್ಟಕ್ಕೊಂದು ಗಣನೀಯವಾಗಿ ಯಾರೂ ನಮ್ಮನ್ನು ಕೇರ್ ಮಾಡ್ತಿದ್ದಿಲ್ಲ. ಸೊ ಈ ಉದ್ದೇಶ ನೋಡಿದ್ಮೇಲೆ ನಮಗೆ ಅನ್ನಿಸ್ತಾ ಇತ್ತು, ಏನಾದರೂ ಒಂದು ಮಾಡಬೇಕಲ್ಲ ಈಗಿನ ಒಂದು ಪೀಳಿಗೆಗೆ ಅಂಥೇಳಿ ನಮ್ಮದೊಂದು ತಲೆಯಲ್ಲಿ ಬಂತು. ಅದರಿಂದ ನಾವು ಶುರು ಮಾಡಿದ್ದು ಸ್ಪರ್ಧೆಗಳಿಂದ, ಸಾಂಸ್ಕೃತಿಕ ಕಾರ್ಯಕ್ರಮದಿಂದ. ಅದಾದ ನಂತರ ಸಾಧಕರನ್ನ ಗುರುತಿಸುವ ಒಂದು ಪ್ರಯತ್ನ ಶುರುವಾಯಿತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ನಮ್ಮದು 12-13 ವರ್ಷದಿಂದ ಸಾಧಕರನ್ನ ನಾವು ಗುರುತಿಸ್ತಾ ಇದ್ದೀವಿ. ಅಫಿಷಿಯಲ್ ಆಗಿ ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಶುರು ಮಾಡಿದ್ದು 2019ರಿಂದ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದವ್ರನ್ನ ನಾವೊಂದು ವೇದಿಕೆ ಮೇಲೆ ಕರೆದು ಅವ್ರಿಗೆ ಸನ್ಮಾನ ಮಾಡಿದ ತಕ್ಷಣ ಅವ್ರಿಂದ ಏನು ಇದು ಅಂತಲ್ಲ, ಬಟ್ ಅವರಿಂದ ಇನ್ಸ್ಪೈರ್ ಆಗಿ ಎಷ್ಟೋ ಜನ ಸ್ಫೂರ್ತಿ ತೊಗೊಂಡ್ಬಿಟ್ಟು ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಅವ್ರ ಕಡೆಯಿಂದ ಯಾವುದೇ ಅಪೇಕ್ಷೆ ನಾವು ಪಟ್ಟು ಅವ್ರಿಗೆ ಸನ್ಮಾನ ಮಾಡ್ತಾ ಇಲ್ಲ. ಅವರಿಂದ ನಾಲ್ಕು ನಮ್ಮ ಮುಂದಿನ ಸಂತತಿಗೆ, ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶಕರಾಗಿ ಹೋಗಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಸರ್, ನೀವು ಹೇಳೋದಕ್ಕೆ ಭಾಳಷ್ಟು ಈಗಿನ ಒಂದು ಸಿಸ್ಟಮ್ ಆಫ್ ಎಜುಕೇಷನ್ ಅಂತ ನಾನು ಹೇಳ್ಬೋದು. ನಮ್ಮ ಮಕ್ಕಳನ್ನ ನಾವು ಕಳಿಸೋದೇ ಕಾನ್ವೆಂಟ್.
ನಾವೇನು ಮಾಡೋಕ್ಕಾಗಲ್ಲ. ಈಗಿನ ಒಂದು ಜಗತ್ತಿಗೆ ನಾವು ಹೊಂದ್ಕೋಬೇಕು ಅಂತೇಳಿ ಎಲ್ಲರ ಮಕ್ಕಳನ್ನ ನಾವು ಪ್ಲೇಸ್ಮೆಂಟ್ ಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾರೆ. ನಮ್ಮ ಮಕ್ಕಳನ್ನ ಟೀಚರ್ ಮಾಡಬೇಕು ಅನ್ನೋರು ಯಾರನ್ನ ನಾನು ನೋಡಲೇ ಇಲ್ಲ ಇಲ್ಲಿವರೆಗಾಯಿತು. ನಾನು ಸುಮಾರು 33 ವರ್ಷದಿಂದ ಒಂದು ಟೆಕ್ನಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಬಂದಿದ್ದವರೆಲ್ಲ ಇನ್ನೂ ಬರೋಕ್ಕೂ ಫೀಸ್ ಕಟ್ಟೋದಕ್ಕಿಂತ ಮೊದಲು, ಸರ್ ಪ್ಲೇಸ್ಮೆಂಟ್ ಎಷ್ಟು ಕೊಡ್ತಾರೆ ಸರ್, ಎಷ್ಟು ಪ್ಲೇಸ್ಮೆಂಟ್ ಸಿಗ್ತಿದ್ದಾವೆ, ನಮ್ಮ ಹುಡುಗರಿಗೆ ಪ್ಲೇಸ್ಮೆಂಟ್ ಸಿಗುತ್ತಾ, 50 ಲಕ್ಷ, 50,000 ಸಂಬಳ, ಲಕ್ಷ ಸಂಬಳ ಅಂತಲೇ ಹಿಂಗೆ ಯೋಚನೆ ಮಾಡ್ತಿದ್ದಾರೆ. ಆಗಲಿ ಅಲ್ಲಿ ಏನಾಗುತ್ತೆ, ಟೆಕ್ನಿಕಲ್ಗೆ ಹೋಗ್ಬೇಕಂದ್ರೆ ಇಂಗ್ಲೀಷ್ ಕಂಪಲ್ಸರಿ, ಅಲ್ಲಿ ಕನ್ನಡ ಭಾಷೆ ಇಲ್ಲ. ಆಮೇಲೆ ಇದನ್ನು ನಾವು ಕನ್ನಡ ಅಭಿಮಾನ ಇಟ್ಕೊಂಡು ನಾವು ಮಾತಾಡ್ಬೋದು ಅಷ್ಟೇ ಆಗಲಿ, ಎಜುಕೇಷನ್ ಸಿಸ್ಟಮ್ನಲ್ಲಿ ಗೌರ್ಮೆಂಟ್ ಶಾಲೆನೇ ಮುಚ್ಚಬೇಕಾದಾಗ ಇವತ್ತಿನ ದಿವಸ ನಾವು ಬೇರೆ ಏನೂ ಮಾಡೋದಕ್ಕಾಗಲ್ಲ. ಇದಕ್ಕೆ ಸರ್ಕಾರನೇ ಬೇರೆ ರೀತಿಯಾಗಿ ಹೊಸ ಪ್ರಯತ್ನ ಮಾಡಿಬಿಟ್ಟು ಕನ್ನಡ ಮೀಡಿಯಂ ಸ್ಕೂಲ್ಗಳನ್ನ ಉದ್ಧಾರ ಮಾಡ್ಬೇಕಂತ ನಾವು ಹೇಳೋದು.
ಇಂಜಿನಿಯರ್ ಸಿಗ್ಬೋದು, ಒಳ್ಳೆ ವಿಜ್ಞಾನಿ ಸಿಗ್ಬೋದು, ಒಳ್ಳೆ ಶಿಕ್ಷಕ ಸಿಗ್ತಾನ ಅನ್ನೋದೊಂದು ಡೌಟ್ ಇದೆ ಸರ್.
ಸರ್, ಇದು 100% ಸತ್ಯ ಸರ್. ಅದು ಇವತ್ತಿನ ದಿವಸ ಕನ್ನಡ ಮೀಡಿಯಮ್ಗೆ ನಾವು ಬೆಲೆ ಕೊಡ್ತಾ ಇಲ್ಲ ಅಂತಂದಾಗೆ ಮುಂದಿನ ದಿನಗಳಲ್ಲಿ ಕನ್ನಡಕ್ಕೆ ಏನು ಶಿಕ್ಷಣ ಸಿಗುತ್ತೆ ಅನ್ನೋದು ಡೌಟ್ ಇದೆ. ಈಗಾಗಲೇ ಸರ್ಕಾರ ಹೇಳಿದೆ 25,000 ಶಾಲೆಗಳನ್ನ ಮುಚ್ತಾ ಇದ್ದೀವಿ ಅಂತ ಹೇಳಿದೆ. ಸೊ ಅದು ಅದೇ ಒಂದು ಆಯಿತು ಅಂತಂದರೆ ನಮ್ಮ ದೇಶ ರಾಜ್ಯದ ಒಂದು ಪರಿಸ್ಥಿತಿ ಏನಾಗುತ್ತೆ ಅಂತ ಊಹೆ ಮಾಡೋಕ್ಕೂ ಸಾಧ್ಯವಾಗೋದಿಲ್ಲ. ನಮ್ಮ ರಾಜ್ಯದ ವಿಜ್ಞಾನ ಏನು ಸರ್, ಕ್ಷಮಿಸಿ, ನಮ್ಮ ರಾಜ್ಯದ ಶಿಕ್ಷಣ ಮಂತ್ರಿಗಳಿಗೆ ಒಂದೇ ಒಂದು ರಿಕ್ವೆಸ್ಟು, ಇದ್ದು ಶಾಲೆಗಳನ್ನ ಮುಂದುವರಿಸಿ ಅದಕ್ಕೆ ಸುಣ್ಣ ಬಣ್ಣ ಹೊಡೆದು ಅದಕ್ಕೆ ಒಳ್ಳೆಯ ಶಿಕ್ಷಕರನ್ನು ಕೊಟ್ಬಿಟ್ಟು ಆ ಒಂದು ಶಾಲೆಯನ್ನು ಉದ್ಧಾರ ಮಾಡ್ಬೇಕಂತ ಕೇಳ್ಕೊಳ್ತೀನಿ ಸರ್ ಈ ಒಂದು ವೇದಿಕೆ ಮೂಲಕ.
ನಿಮ್ಮ ಹೆಸರು ಸರ್?
ಬಸವರಾಜ್ ಬಿಸ್ಲಹಳ್ಳಿ, ಬಳ್ಳಾರಿ.
ಮಣ್ಣಿನ ಮಗ ಪ್ರಸಾರವಾಗಿದೆ. ಹತ್ತಾರು ಯೂಟ್ಯೂಬ್ ಚಾನೆಲ್ ಅವರ ಸಮಗ್ರ ಕೃಷಿಯ ಮತ್ತು ಸಾಧನೆಯ ಪ್ರಸಾರಗಳನ್ನ ನೀಡಿದೆ. ಹಾಗೆ ಆತ್ಮಸ್ಮಿ ಕನ್ನಡದಲ್ಲಿ ಇಂಡೋ ಕಸ್ಟಾನಾಸ್ಟ್ರದಲ್ಲಿ ಪ್ರಶಸ್ತಿ, 2023ರಲ್ಲಿ ಗೋವಾದ ಐಕಾನ್ ಪ್ರಶಸ್ತಿ, 2020ರಲ್ಲಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಸದ್ಭಾವನಾ ಪ್ರಶಸ್ತಿ, ಹಾಗೆ 2023ರಲ್ಲಿ ರವೀಂದ್ರ ಕಲಾಕ್ಷೇತ್ರದಿಂದ ಕನ್ನಡ ಭವನದಲ್ಲಿ ಭಾರತ ರಾಷ್ಟ್ರಪತಿಯಿಂದ Reality Book of World Record ಪ್ರಶಸ್ತಿ, ಹೀಗೆ ನೂರಾರು ಸಂಘ ಸಂಸ್ಥೆಗಳಿಂದ ಬಂದ ನೂರಾರು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸರ್. ಸಹ ಪ್ರಾಧ್ಯಾಪಕರಾಗಿ ನಡೆದ ಇಂಜಿನಿಯರಿಂಗ್ ಸೈನ್ಸ್ ಮತ್ತು ಮೆಡಿಸಿನ್ ಅಂತಾರಾಷ್ಟ್ರೀಯ ಹೆಚ್ಚು ಅಂತಾರಾಷ್ಟ್ರೀಯ ಅಧ್ಯಯನಗಳನ್ನ ಪ್ರಕಟಿಸಿದ್ದಾರೆ ಇವರು.